ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಸ್ವರ್ಣ ಮಾತಾಡ್ತಾ ಇದ್ದೀನಿ. Welcome to Nithyajeevanavlogs. ಇವತ್ತು ತುಂಬಾ ವಿಶೇಷವಾಗಿರುವಂಥ ದಿನ. ಯಾಕೆ ಅಂತಂದರೆ ಕಾರ್ತೀಕ ಮಾಸದ ಕೊನೆಯ ದಿನ, ಅಮಾವಾಸ್ಯೆ ದಿನ, ಶ್ರೀ ಗುಬ್ಬಿಯಪ್ಪನವರ ಸನ್ನಿಧಿಯಲ್ಲಿ ವಿಶೇಷವಾದಂತಹ ಒಂದು ಜಾತ್ರೆ ನಡೆಯುತ್ತೆ. ಅದು ಯಾವುದು ಅಂದರೆ ಹೂವಿನ ವಾಹನ. ಏನಪ್ಪ ಇದು ಹೂವಿನ ವಾಹನ ಅಂತಿದ್ದೀರಾ? ಮಲ್ಲಿಕಾರ್ಜುನ ಸ್ವಾಮಿ ಹಾಗೂ ಪಾರ್ವತಮ್ಮನವರಿಗೆ ವಿಶೇಷವಾದಂತಹ ಒಂದು ವಾಹನದಲ್ಲಿ ಕೂರಿಸಿ ಅವರಿಗೆ ವಿಶೇಷವಾದ ಹೂವುಗಳಿಂದ ಅಲಂಕಾರವನ್ನು ಮಾಡಿ ಊರಿನ ಮುಖ್ಯ ದಾರಿಗಳಲ್ಲಿ ಆ ಒಂದು ಮೆರವಣಿಗೆಯನ್ನು ಕರ್ಕೊಂಡು ಹೋಗೋಂಥದ್ದಕ್ಕೆ ಹೂವಿನ ವಾಹನ ಅಂತ ಹೇಳ್ತಾರೆ. ಏನು ದೇವರ ಎರಡು ರಥಗಳು ಕೂಡ ಅಲ್ಲಿ ಸಿದ್ಧವಾಗಿರುತ್ತೆ. ಅದರ ಮುಂದೆ ಆ ಗುಬ್ಬಿಯಪ್ಪನವರ ದೇವಸ್ಥಾನದ ಮುಂಭಾಗದಲ್ಲಿ ವಿಶೇಷವಾಗಿ ಬಾಳೆಗೊನೆಗಳನ್ನು, ಅಂದರೆ ಬಾಳೆಗೊನೆ ಸಮೇತ ಇರೋಂತಹ ಬಾಳೆ ಗಿಡಗಳನ್ನು ಕಟ್ ಮಾಡ್ಕೊಂಡು ಬಂದು, ಆ ಬಾಳೆಗೊನೆ ಹೇಗಿರುತ್ತೆ ಅಂತ ಅಂದರೆ ಅಷ್ಟು ಅದ್ಭುತವಾಗಿರುತ್ತೆ, ತುಂಬ ದೊಡ್ಡದಾಗಿ ತುಂಬ ಚೆನ್ನಾಗಿ ಬಂದಿರುತ್ತೆ. ಅಂತಹ ಗೊನೆ ಇರುವಂತಹ ಸಸ್ಯಗಳನ್ನು ಕಟ್ ಮಾಡ್ಕೊಂಡು ಬಂದು ಗಿಡನೇ ನೆಟ್ಟಿರ್ತಾರೆ ಭೂಮಿನಲ್ಲಿ. ನೆಟ್ಟು ಅದರ ಸುತ್ತ ಕೂಡ ವಿಶೇಷವಾದಂತಹ ರಂಗೋಲಿಗಳನ್ನು ಹಾಕಿರ್ತಾರೆ. ಮತ್ತು ಚಿತ್ರಗಳು, ಆನೆ ಚಿತ್ರ ಆಗಿರ್ಬೋದು, ನವಿಲು ಚಿತ್ರ ಆಗಿರ್ಬೋದು, ಈ ಥರ ಎಲ್ಲ ಚಿತ್ರಗಳನ್ನು ಬಿಡಿಸಿರ್ತಾರೆ. ಮತ್ತು ಹೂಗಳಿಂದ ಕೂಡ ಆ ರಂಗೋಲಿಗೆ ಅಲಂಕಾರ ಮಾಡಿರ್ತಾರೆ. ಮತ್ತು ಉಪ್ಪಿಗೆ ಕೂಡ ಕೆಲವೊಂದು ಬಣ್ಣಗಳನ್ನು ಹಾಕಿ ಕೂಡ ಅಲಂಕಾರವನ್ನು ಮಾಡಿರ್ತಾರೆ. ಮತ್ತು ಆ ಒಂದು ಬಾಳೆ ಗಿಡಕ್ಕೆ ಕೂಡ ತುಂಬಾ ವಿಶೇಷವಾಗಿ ಹೂಗಳಿಂದ ಎಲ್ಲ ಅಲಂಕಾರ ಮಾಡಿರ್ತಾರೆ. ಕಣ್ಣಿಗಂತೂ ಹಬ್ಬ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಮ್ಮ ಗುಬ್ಬಿಯಪ್ಪನವರ ಸನ್ನಿಧಿಯಲ್ಲಿ ಅವತ್ತು ಲಕ್ಷದೀಪೋತ್ಸವ ಕೂಡ ನಡೀತಾ ಇರುತ್ತೆ. ದೇವಸ್ಥಾನದ ಒಳಾಂಗಣದ ಪ್ರಾಂಗಣದ ಸುತ್ತ ಕೂಡ ದೀಪಗಳನ್ನು ಹಚ್ಚಿರ್ತಾರೆ. ನಾವು ಕೂಡ ದೀಪವನ್ನು ಹಚ್ಚಿ ಸ್ವಾಮಿ ಪ್ರತಿಯೊಬ್ಬರನ್ನೂ ಕೂಡ ಕಾಪಾಡಲಿ, ಎಲ್ಲರೂ ಕೂಡ ಆರೋಗ್ಯ ಕೊಡಲಿ, ನೆಮ್ಮದಿಯನ್ನು ಕೊಡಲಿ ಅಂತ ಹೇಳಿ ಕೇಳಿಕೊಂಡೆ. ಹಾಗೆ ನನ್ನ ಗೆಳತಿ ಮಂಗಳೂರಿನವ್ರು ಸುಜಾತ ಕೂಡ ಬಂದಿದ್ದರು ನನ್ನ ಜೊತೆಯಲ್ಲಿ. ಅವರು ಹೇಳ್ತಾ ಇದ್ದರು, ಮೇಡಮ್ ಈ ದೇವಸ್ಥಾನ ತುಂಬ ಚೆನ್ನಾಗಿದೆ, ಆಲ್ರೆಡಿ ನಾನು ನಿಮ್ಮ ಜೊತೆ 2 ಸಲ ಬಂದಿದ್ದೀನಿ, ಆದರೆ ಇವತ್ತು ರಾತ್ರಿ 11 ಗಂಟೆಗೆ ಈ ರೀತಿ ಬಂದು ದರ್ಶನ ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ, ತುಂಬ thanks madam ನನ್ನನ್ನು ಕರ್ಕೊಂಬಂದಿದ್ದಕ್ಕೆ ಅಂತ ಅಂದರು. ಸೊ ನಾನು ಕೂಡ ಒಬ್ಬಳೇ ಬರಬೇಕಿತ್ತು, ಇಬ್ಬರು ಒಟ್ಟಿಗೆ ಬಂದಿದ್ದು ನನಗೂ ಕೂಡ ಖುಷಿಯಾಯಿತು, ಅವ್ರಿಗೂ ಖುಷಿಯಾಯಿತು. ಇಬ್ಬರು ಕೂಡ ದರ್ಶನವನ್ನು ಮಾಡಿದ್ವಿ. ನೋಡಿ ಎಷ್ಟು ದೇವಸ್ಥಾನದ ಒಳಗಡೆ ಅಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಈ ರೀತಿಯಾಗಿ ದೇವರನ್ನು ರಥದಲ್ಲಿ ಕೂರಿಸಿ ಏನು ಮೆರವಣಿಗೆ ಕರ್ಕೊಂಡು ಹೋಗ್ತಾರೆ. ಇದು 400 ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಇದು ಇವತ್ತಿಂದಲ್ಲ, ನೆನ್ನೆದಲ್ಲ, ಹೋದ ವರ್ಷದಲ್ಲ, 400 ವರ್ಷಗಳ ಇತಿಹಾಸ ಅಂತಂದರೆ. ಸೊ ನಮ್ಮ ಗುಬ್ಬಿಯಪ್ಪನವರು ಅಂದರೆ ಶ್ರೀ ಚನ್ನಬಸವೇಶ್ವರ ಸ್ವಾಮಿಗಳು ಏನಿದ್ರು ಅವರು ಮಹಾನ್ ಶಿವಯೋಗಿಗಳು. ಸೊ ಅವರು ಏನು ಮಾಡಿದ್ರು, ಸರ್ವಧರ್ಮ ಸಮನ್ವಯತೆ, ಪ್ರತಿಯೊಬ್ಬರೂ ಕೂಡ ಈ ಒಂದು ಗ್ರಾಮದ ನಾಗರಿಕರು ಅಂತ ಏನಿದ್ದಾರೆ ಎಲ್ರಿಗೂ ಕೂಡ ಭಗವಂತನ ದರ್ಶನ ಆಗಬೇಕು. ಈ ರೀತಿ ಮಾಡೋದ್ರಿಂದ ಒಂದು ಸಂಪ್ರದಾಯದ ಆಚರಣೆ ಜೊತೆಗೆ ಒಂದು ಒಗ್ಗೂಡಿಸುವಿಕೆ, ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ನಾವು ಕೇಳಿದ್ದೀವಲ್ವ, ಆ ರೀತಿಯಲ್ಲಿ ಎಲ್ಲರೂ ಕೂಡ ಒಂದು ಕಡೆ ಸೇರ್ಕೊಳ್ಳೋದ್ರಿಂದ ಸಮನ್ವಯತೆ ಬೆಳೆಯುತ್ತೆ, ಪ್ರತಿಯೊಬ್ಬರಲ್ಲಿ ಹೊಂದಾಣಿಕೆ ಸಹಬಾಳ್ವೆ ಆಗುತ್ತೆ ಅನ್ನೋಂಥ ಉದ್ದೇಶದಿಂದ ಈ ರೀತಿಯ ಕಾರ್ಯಕ್ರಮಗಳನ್ನು ಜಾರಿ ಮಾಡ್ಕೊಂಡ್ಬಂದಿದ್ದು. ಹಾಗೆ ಇದನ್ನು ನಡೆಸ್ಕೊಡೋವಂಥವ್ರು ಯಾರಪ್ಪ ಅಂತ ಅಂದರೆ, ಈಗ ಅನೇಕ ಭಕ್ತರು ಏನಾದ್ರು ಹರಿಸ್ಕೊಂಡಿರ್ತಾರೆ ಅಲ್ವಾ, ನಮ್ಮ ಒಂದು ಈ ಒಂದು ಆಸೆ ಈಡೇರ್ಲಪ್ಪ ಭಗವಂತ, ನಿನಗೆ ಹೂವಿನ ಅಲಂಕಾರ ಮಾಡಿಸ್ತೀನಿ, ಅನ್ನದಾನ ಮಾಡ್ತೀನಿ ಅಂತ ಹರಸ್ಕೊಂಡಿರ್ತಾರೆ. ಹಾಗೆ ಹರಸ್ಕೊಂಡಂಥವ್ರು ಈ ರೀತಿ ಅಲಂಕಾರಗಳನ್ನು ಮಾಡ್ತಾರೆ ಭಗವಂತಂಗೆ. ಹಾಗೆ ಅವತ್ತು ಜಾತ್ರೆನಲ್ಲಂತೂ ನೋಡಿ ತುಂಬಾ ವಿಶೇಷ, ಎಷ್ಟೊಂದು ಎಲ್ಲ ಅಂಗಡಿಗಳು ಮತ್ತು ತಿನ್ನೋದಕ್ಕಂತೂ ಇಂಥದ್ದಿಲ್ಲ ಅನ್ನಂಗಿಲ್ಲ ಬಿಡಿ. ಗೋಬಿ ಮಂಚೂರಿ ಅಂತೆ, ಐಸ್ ಕ್ರೀಮ್ ಅಂತೆ, ಸ್ವೀಟ್ ಕಾರ್ನ್ ಅಂತೆ, ಈ ಥರ ಎಲ್ಲ ತಿನ್ನೋದಕ್ಕೆಲ್ಲ ಇತ್ತು. ಹಾಗೆ ನಾಟಕ ಕೂಡ ನಡೀತಾ ಇತ್ತು. ನಾಟಕ ನೋಡೋದಕ್ಕೆ ನಮ್ಮ ಜನಗಳೆಲ್ಲ ಚೇರ್ ಹಿಡ್ಕೊಂಡು ಆರಾಮಾಗಿ ಎಲ್ಲ ಶಿಸ್ತಾಗಿ ಕೂತ್ಬಿಟ್ಟಿದ್ರು. ಶಾಮಿಯಾನ ಕೂಡ ಹಾಕಿದ್ರು, ಯಾಕೆಂದರೆ ಚಳಿ ಆಗಬಾರ್ದಲ್ವ ಕೂತಿರೋರಿಗೆ. ಹಾಗಾಗಿ ನಾಟಕ ಪ್ರತಿ ವರ್ಷ ಕೂಡ ಇದೇ ರೀತಿಯಲ್ಲಿ ಜಾತ್ರೆಯಲ್ಲಿ ಈ ಹೂವಿನ ವಾಹನದಲ್ಲಿ ನಡೆಯುತ್ತೆ. ದೇವಸ್ಥಾನದಲ್ಲಿ ಅನ್ನದಾನ ಕೂಡ ಅವತ್ತು ನಡೀತಾ ಇತ್ತು. ಅನ್ನದಾನಕ್ಕೂ ತುಂಬಾ ಜನಗಳು ಕ್ಯೂನಲ್ಲಿ ನಿಂತಿದ್ದರು. ಮತ್ತು ದೇವ್ರ ದರ್ಶನಕ್ಕೂ ಕೂಡ ತುಂಬಾ ಕ್ಯೂ ನಿಂತಿದ್ರು ಜನಗಳು ಅಂತ ಹೇಳ್ಬೋದು. ಒಳಾಂಗಣ ಅಂತೂ ತುಂಬಾ ದೊಡ್ಡದಾಗಿ ವಿಶಾಲವಾಗಿ ಇರೋದ್ರಿಂದ ಅಲ್ಲಿ ಒಳಗಡೆ ಹೋದರೆ ನಿಜವಾಗ್ಲೂ ಕೂಡ ನಮಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಸುತ್ತ ಎಲ್ಲ ಸುತ್ಕೊಂಡು ಬರ್ತಾ ಇರ್ತೀವಲ್ವ, ಆಗ ನಾವಂತೂ ಚಳಿ ಅಂತೇಳಿ ಊಟ ಮಾಡ್ಕೊಂಡು ಹೋಗಿದ್ದು ಮನೆಯಿಂದ. ಆ ಚಳಿ ಅಂತೇಳ್ಬಿಟ್ಟು ಬಿಸಿ ಬಿಸಿ ಸ್ವೀಟ್ ಕಾರ್ನನ್ನು ನಮ್ಮ ಸುಜಾತ ಅವ್ರು ಕೊಡಿಸಿದ್ರು. ಇಬ್ಬರು ಕೂಡ ತಿಂದ್ಕೊಂಡು ಜಾತ್ರೆನಲ್ಲೆಲ್ಲ ಓಡಾಡ್ಕೊಂಡು ಜಾತ್ರೆಯೆಲ್ಲ ಸುತ್ತಾಡಿದ್ವಿ. ಮತ್ತು ಅನೇಕ ಫ್ರೆಂಡ್ಸುಗಳು ಮತ್ತು ಪರಿಚಯಸ್ಥರು ಕೂಡ ಎಲ್ಲ ಜಾತ್ರೆಯಲ್ಲಿ ಸಿಕ್ಕಿದ್ರು. ಎಲ್ಲರನ್ನೂ ಕೂಡ ಮಾತಾಡಿಸ್ಕೊಳ್ತಾ ಬಂದ್ವಿ. ಇದಾಗಿತ್ತು ನನ್ನ ಈ ಒಂದು ಲಾಗ್. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಹಾಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.